ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Easy Gold Jewelry ಕಲೆಕ್ಷನ್ಸ್ಗೆ ಸ್ವಾಗತ. ನಾನು ಇವತ್ತು ನಿಮಗೆ ನಮ್ಮ ಹತ್ರ ಸಿಗುವಂತಹ ಬಹಳ ಒಳ್ಳೆಯ ಕ್ವಾಲಿಟಿ ಇರುವಂತಹ ಮತ್ತು ಬಹಳ ಆಕರ್ಷಕವಾಗಿ ಯುನೀಕ್ ಆಗಿರುವಂತಹ ಕಲೆಕ್ಷನ್ಸ್ನ ತೋರಿಸ್ತೀನಿ. ಮತ್ತು ಯಾಕೆ ನೀವು Easy Gold ಕಲೆಕ್ಷನ್ನೇ ತಗೋಬೇಕು ಅಂತ ಕೂಡ ತಿಳಿಸ್ತಿದ್ದೀನಿ. ನಾವೆಲ್ಲರೂ ಇನ್ವೆಸ್ಟ್ಮೆಂಟಿಗೆ ಅಂತ ಚಿನ್ನ ಖರೀದಿ ಮಾಡ್ತೀವಿ. ಈಗಿರೋ ರೇಟಲ್ಲಿ ಒಂದು ಹದಿನೈದು ಗ್ರಾಮ್ ಚಿನ್ನಕ್ಕೆ ಒಂದು ಲಕ್ಷ ರೂಪಾಯಿ ಕೊಟ್ಟು ಖರೀದಿ ಮಾಡ್ತೀವಿ. ಮತ್ತು ಅದರಲ್ಲೇ ಇಪ್ಪತ್ತರಿಂದ ಮೂವತ್ತು ಸಾವಿರನ ವೇಸ್ಟೇಜ್ ಅಂತ ಕೂಡ ಕಳ್ಕೊಂಡ್ಬಿಡ್ತೀವಿ. ಇಷ್ಟ್ಕೊಂಡು ಇಷ್ಟೊಂದು ದುಡ್ಡು ಕೊಟ್ಟು ಇನ್ವೆಸ್ಟ್ ಮಾಡಿದರೂ ಕೂಡ ಐದು ವರ್ಷ ನಾವು ಅದೇ ಗೋಲ್ಡನ್ನು ಅದೇ ಡಿಸೈನನ್ನು ಮತ್ತೆ ಮತ್ತೆ ಬಳಸಿರ್ತೀವಿ. ಟ್ರೆಂಡಿಗೆ ತಕ್ಕ ಹಾಗೆ ಯೂಸ್ ಮಾಡೋಕ್ಕಾಗಲ್ಲ. ಮತ್ತು ಬೇಜಾರಾದಾಗ ಅದನ್ನು ಮುರ್ಸಿ ಮಾಡಿಸ್ತೀವಿ. ಆವಾಗ ಮತ್ತೊಂದು ಇನ್ನೊಂದು ಮೂವತ್ತು ಸಾವಿರ ರೂಪಾಯಿ ವೇಸ್ಟ್ ಮಾಡ್ಕೊಳ್ತೀವಿ. ಇದರ ಬದಲು ಅದೇ ಒಂದು ಎಂಬತ್ತು ಸಾವಿರ ರೂಪಾಯಿನ ಚಿನ್ನಕ್ಕೆ ಯೂಸ್ ಮಾಡಿ, ಇನ್ವೆಸ್ಟ್ಮೆಂಟ್ಗೆ ಯೂಸ್ ಮಾಡಿ, ಮತ್ತು ಇನ್ನೊಂದು ಮೂವತ್ತು ಸಾವಿರದಲ್ಲಿ ಐದರಿಂದ ಆರು ರೀತಿಯ ಈಸಿ ಗೋಲ್ಡ್ ಕಲೆಕ್ಷನ್ಸನ್ನು ಸುಲಭವಾಗಿ ನೀವು ಖರೀದಿ ಮಾಡಿ ಪ್ರತಿಯೊಂದು ಫಂಕ್ಷನ್ಸಿಗೂ ಡಿಫ್ರೆಂಟಾಗಿ ಡಿಫ್ರೆಂಟ್ ಸ್ಟೈಲಲ್ಲಿ ನೀವು ಬಳಸ್ಕೊಂಡು ನಿಮ್ಮ ಲುಕ್ಕನ್ನು ರಿಚ್ ಮಾಡ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಚಿನ್ನಕ್ಕೆ ಯಾಕೆ ಹೇಗೆ ಇನ್ವೆಸ್ಟ್ ಮಾಡಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇವತ್ತಿನ ಮಾಹಿತಿ ಇಷ್ಟ ಆದರೆ ನಮ್ಮ ಪೇಜನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.